ಅಸ್ತಮಾ ಅಸ್ತಮಾ ಅನ್ಕೊಂಡು ಎಷ್ಟೊಂದು ಸ್ಟಿರಾಯ್ಡ್ ತಗೊಳ್ತಿರ್ತಾರೆ. ತುಂಬಾ ಜನಕ್ಕೆ ಲಂಗ್ಸ್ ಅಲ್ಲಿ ನಮ್ಮ ಉಸಿರಾಟನೇ ಒಂದು ಮೆಡಿಸಿನ್ಸ್ ತಗೊಳ್ಳೋದೇ ಪರಿಹಾರನ? ಆ ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಮಾಡ್ಲಿಕ್ಕೆ ಆಗ ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ನಿಮ್ಮ ಲಂಗ್ಸ್ ವರ್ಕ್ ಆಗ್ತಾ ಇಲ್ಲ. ಎಲ್ರಿಗೂ ನಮಸ್ಕಾರ, ನಾನ್ ಡಾಕ್ಟರ್ ಲತಾ ಶೇಖರ್. ಈಗ ತುಂಬಾ ಜನಕ್ಕೆ ಲಂಗ್ಸ್ ಅಲ್ಲಿ ಪ್ರಾಬ್ಲಮ್ ಬರ್ತಾ ಇದೆ. ಎಷ್ಟೋ ಜನಕ್ಕೆ ಲಂಗ್ಸ್ ಅಲ್ಲಿ ನೀರ್ ತುಂಬುವಂಥದ್ದು, ಅಸ್ತಮಾ ಅಂತ ಅಸ್ತಮಾ ಅಸ್ತಮಾ ಅನ್ಕೊಂಡು ಎಷ್ಟೊಂದು ಸ್ಟಿರಾಯ್ಡ್ ತಗೊಳ್ತಿರ್ತಾರೆ, ಆ ಪಫ್ ಅನ್ನ ಯೂಸ್ ಮಾಡ್ತಾರೆ. ಸೊ ಇದೆಲ್ಲ ಆದಾಗ ಏನು ತೊಂದರೆ ಆಗುತ್ತೆ? ಏನ್ ನಮ್ಮ ಉಸಿರಾಟನೇ ಸರಿ ಇಲ್ಲ ಅಂದಾಗ ನೀವು ಜಸ್ಟ್ ಯೋಚನೆ ಮಾಡಿ ಅವರಿಗೆ ಎಷ್ಟು ಕಷ್ಟ ಆಗ್ಬೋದು ಅಂತ. ಆ ಪ್ರಾಣವಾಯು ಅದು ಸರಿಯಾಗಿರ್ಬೇಕಲ್ವಾ? ಸೊ ಅಲ್ಲಿನೇ ಪ್ರಾಬ್ಲಮ್ ಆದಾಗ ಅವ್ರ ಎನರ್ಜಿ ಯಾವ ತರ ಡೌನ್ ಆಗುತ್ತೆ, ಇಮ್ಯುನಿಟಿ ಎಷ್ಟು ಕಡಿಮೆ ಆಗುತ್ತೆ. ಸೊ ಅದಕ್ಕೆಲ್ಲ ಉತ್ತರ ಏನು? ಸೊ ಎಲ್ಲದಕ್ಕೂ ಒಂದು ಮೆಡಿಸಿನ್ಸ್ ತಗೊಳ್ಳೋದೇ ಪರಿಹಾರನ ಅಥವಾ ನ್ಯಾಚುರಲ್ ಆಗಿ ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಮಾಡ್ಲಿಕ್ಕೆ ಆಗುತ್ತಾ ಇಲ್ವಾ ಅನ್ನೋದು ಎಲ್ರಿಗೂ ಕಾಡುವ ಪ್ರಶ್ನೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಕೊರೋನಾ ಟೈಮಲ್ಲಿ ಗೊತ್ತಿದೆ, ಆಕ್ಸಿಜನ್ ಸಿಲಿಂಡರ್ ಇಟ್ಕೊಂಡ್ರು ಕೂಡ ಬದುಕ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ಅಷ್ಟು ಪ್ರಾಬ್ಲಮ್. ಈಗ ಕೂಡ ಎಷ್ಟು ಜನ ಎಕ್ಸ್ರೇ ಅದೆಲ್ಲ ನೋಡಿದಾಗ, ರಿಪೋರ್ಟ್ಸ್ ನೋಡಿದಾಗ ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ನಿಮ್ಮ ಲಂಗ್ಸ್ ವರ್ಕ್ ಆಗ್ತಾ ಇಲ್ಲ, ಅದೊಂದು ಫ್ಯೂಮ್ ತರ ಕಾಣಿಸುತ್ತೆ ಬ್ಲರ್ ಆಗಿ. ಸೊ ಅಷ್ಟು ಒಳಗಡೆ ನೀರು ಕಫ ಎಲ್ಲ ತುಂಬಿರುತ್ತೆ. ಸೊ ಆಗ ತುಂಬಾ ಪ್ರಾಬ್ಲಮ್ ಬರ್ತಾ ಹೋಗುವಂಥದ್ದು. ಸೊ ನ್ಯಾಚುರಲ್ ವೇನಲ್ಲಿ ಎಷ್ಟು ವಂಡರ್ಫುಲ್ ಆಗಿ ನಮ್ಮ ಲಂಗ್ ಕೆಪಾಸಿಟಿನ ಹೆಚ್ಚು ಮಾಡ್ಬೋದು ಅಂದ್ರೆ ಅದಕ್ಕೆ ಅಂತಾನೆ ಕೆಲವೊಂದು ಗಿಡಮೂಲಿಕೆಗಳ ಸಾರಾಂಶ ಇದೆ. ಅದ್ರ ಜೊತೆಗೆ ಪ್ರಾಣಾಯಾಮ, ಮುದ್ರಾ ಇದೆಲ್ಲ ಪ್ರತಿನಿತ್ಯ ಮಾಡೋದ್ರಿಂದ ತುಂಬಾ ವಂಡರ್ಫುಲ್ ಆಗಿ ಅಸ್ತಮನ ಸರಿ ಮಾಡ್ಕೋಬಹುದು. ತುಂಬಾ ಚಿಕ್ಕ ಮಕ್ಕಳಿಂದಾನೇ ಕೆಲವ್ರಿಗೆ ಬರುತ್ತೆ, ಎಷ್ಟೋ ಜನ ಹೆರಿಡಿಟ್ರಿ ಅದು ಹೋಗೋದೇ ಇಲ್ಲ ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ತಪ್ಪು ತಿಳುವಳಿಕೆ. ಸೊ ನಿಮ್ಮ ಕೆಪಾಸಿಟಿ ಹೇಗಿದೆ, ಇಮ್ಯುನಿಟಿ ಸೊ ಯಾವ ತರ ಇದೆ, ನಿಮ್ಮ ಮೈಂಡ್ ಸ್ಟ್ರಾಂಗ್ ಇರ್ಬೇಕು. ನಾನು ತುಂಬಾ ಚೆನ್ನಾಗ್ ಆಗ್ತೀನಿ ಅನ್ನೋ ಒಂದು ಒಳ್ಳೆ ಭಾವನೆ ಇಟ್ಕೊಂಡು ಹೇಳಿದ್ದನ್ನ ಕರೆಕ್ಟ್ ಆಗಿ ಫಾಲೋ ಮಾಡಿದ್ರೆ ಖಂಡಿತ ಇದರಿಂದ ಮುಕ್ತಿಯನ್ನ ಪಡಿಬಹುದು. ಸೊ ಅದರಲ್ಲಿ ಒಂದು ಮುಖ್ಯವಾದ ಮುದ್ರಾ ಅಂತಂದ್ರೆ ಅಗ್ನಿ ಮುದ್ರ. ಸೊ ಇದು ಏನ್ ಮಾಡತ್ತಂದ್ರೆ ನಮ್ಮ ಲಂಗ್ಸ್ ಅಲ್ಲಿರೋ ಕಫ ಅಥವಾ ನೀರು ಇದನ್ನೆಲ್ಲ ಕಡಿಮೆ ಮಾಡ್ಲಿಕ್ಕೆ ಸಪೋರ್ಟ್ ಮಾಡುತ್ತೆ. ದೇಹದಲ್ಲಿ ಉಷ್ಣತೆ ಸ್ವಲ್ಪ ಮಟ್ಟಿಗೆ ಹೆಚ್ಚಾಗುತ್ತೆ. ಅದನ್ನ ಯಾವ ತರ ಮಾಡೋದು ಅಂತ ನೋಡೋಣ. ಈ ರೀತಿ ರಿಂಗ್ ಫಿಂಗರ್ ನ ಮಡಿಸ್ಬಿಟ್ಟು ಹೆಬ್ಬೆರಳಿನ ಮೂಲ ಈ ರೀತಿ ಇಟ್ಟು ಈ ತರ ಒತ್ತಿಟ್ಕೋಬೇಕು. ಆಗ ಹೀಟು ಜಾಸ್ತಿ ಆಗುತ್ತೆ, ಕಫ, ಟ್ಯೂಬರ್ಕ್ಯುಲೋಸಿಸ್ ಆಗಿರ್ಬೋದು, ಬ್ರೀದಿಂಗ್ ಇಶ್ಯೂ ಆಗಿರ್ಬೋದು, ಎಲ್ಲ ನಮ್ಮ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳನ್ನ ಇದು ಕಡಿಮೆ ಮಾಡ್ತಾ ಹೋಗುತ್ತೆ. ಇನ್ನೊಂದು ಮುದ್ರ ಅಸ್ತಮ ಮುದ್ರ. ಹೆಸರೇ ಹೇಳೋ ಹಾಗೆ ಅಸ್ತಮ ಪೇಷಂಟ್ಸ್ಗೆ ತುಂಬಾ ಚೆನ್ನಾಗಿ ಇದು ಕೆಲಸ ಮಾಡ್ತಾ ಹೋಗುತ್ತೆ. ಉಸಿರಾಟ ಕ್ರಿಯೆ ಕೂಡ ಸ್ವಲ್ಪ ಮಟ್ಟಿಗೆ ಅವರು ಸುಧಾರಣೆ ಮಾಡ್ಕೊಳ್ತಾ ಹೋಗ್ಬೇಕು. ಅದಕ್ಕೂ ಕೂಡ ಬೇರೆ ಟೆಕ್ನಿಕ್ ಅನ್ನ ಯೂಸ್ ಮಾಡ್ಬೋದು. ಇನ್ನು ನಿಮಗೆ ಕೆಲವೊಂದು ಗಿಡಮೂಲಿಕೆಗಳ ಕಷಾಯ ಬೇಕು. ಸೊ ಪೂರ್ಣ ಶ್ವಾಸ ಅಂತ ಹೆಸರಿಟ್ಟಿದೀವಿ, ಅಂದ್ರೆ ನಮ್ಮ ಶ್ವಾಸ ಕರೆಕ್ಟ್ ಆಗಿರ್ಲಿ ಅಂತ. ಸೊ ಅದಕ್ಕೋಸ್ಕರ ಇರುವಂತದ್ದು ಪೂರ್ಣ ಶ್ವಾಸ. ಸೊ ಅದ್ರಲ್ಲಿ ಏನು ಅಂದ್ರೆ ಲಂಗ್ ಕೇರ್ ಅಂತಾನು ಹೇಳ್ಬೋದು. ಯಾಕಂದ್ರೆ ನಿಮ್ಮ ಲಂಗ್ಸ್ ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ, ಸೊ ಹುಣ್ಣಿಮೆ ದಿನ ಅದನ್ನ ಇಟ್ಟು ನೆಕ್ಸ್ಟ್ ಡೇ ತಗೊಂಡಾಗ ಅದ್ರ ಇಫೆಕ್ಟ್ ಜಾಸ್ತಿ ಇರುತ್ತೆ. ಸೊ ಆ ಬೆಳಕಿಗೆ ನಮ್ಮ ಒಂದು ಔಷಧಿ ಎಕ್ಸ್ಪೋಸ್ ಆಗ್ಬೇಕು. ಈ ರೀತಿ ಮಾಡಿ ತಗೊಂಡಾಗ ತುಂಬಾ ಚೆನ್ನಾಗಿ ಕಡಿಮೆ ಆಗ್ತಾ ಬರುತ್ತೆ. ಯಾವುದೇ ತರ ಕೋಲ್ಡ್, ಕಾಫ್ ಅಥವಾ ಕೆಮ್ಮು ಎಷ್ಟು ದಿನದ ಆಗಿದ್ರು ಕೂಡ ನ್ಯಾಚುರಲ್ ವೇನಲ್ಲಿ ಅದನ್ನೆಲ್ಲ ಖಂಡಿತ ಕಡಿಮೆ ಮಾಡ್ಬೋದು.